ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು Vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನನ್ನ ಇಂಟರ್ಮೀಡಿಯೇಟ್ ಕ್ಲಾಸ್, ಸೊ ಏನು ಹೊಸ ಕ್ಲಾಸ್ ಶುರು ಮಾಡಿದೀನಿ. ಇದು ಆಲ್ರೆಡಿ ಫಸ್ಟ್ ಬ್ಯಾಚ್ ರನ್ ಆಗ್ತಾ ಇದೆ. So second batch intermediate class, ತುಂಬಾ ಜನ ನನಗೆ ಕಮೆಂಟ್ ಹಾಕ್ತಿದ್ರಿ, ಕಾಲ್ ಮಾಡ್ತಾ ಇದ್ರಿ, ಇಂಟರ್ಮೀಡಿಯೇಟ್ ಕ್ಲಾಸ್ನ ಯಾವಾಗ ಮಾಡ್ತಾ ಇದೀರ ಅಂತ. ಸೊ ಹಾಗಾಗಿ ಡೇಟ್ ಫಿಕ್ಸ್ ಮಾಡಿದೀನಿ. Intermediate class second batch August ಹತ್ತೊಂಬತ್ತನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಯಾರ್ಯಾರೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ, ಸೊ ಹಂಡ್ರೆಡ್ ಪರ್ಸೆಂಟ್ ಸೇರ್ಕೊಳ್ಬಹುದು. ಜಸ್ಟ್ ಈ ಕ್ಲಾಸಿಗೆ ಸೇರ್ಕೊಳ್ಳೋಕೆ ನಿಮ್ಗೆ ನಾರ್ಮಲ್ ಬ್ಲೌಸ್ ಪರ್ಫೆಕ್ಟ್ ಆಗಿ ಸ್ಟಿಚಿಂಗ್, ಕಟಿಂಗ್ ಮತ್ತೆ ಸ್ಟಿಚಿಂಗ್ ಮಾಡಕ್ ಬಂದ್ರೆ ಸಾಕು, ನೀವು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಆರಾಮಾಗಿ ಜಾಯ್ನ್ ಆಗ್ಬೋದು, ಓಕೆನಾ? ಸೊ ಇದ್ರಲ್ಲಿ ಏನೇನ್ ಹೇಳ್ಕೊಡ್ತೀನಿ ಅಂತ. ಸೊ ನೋಡಿ, ಇದರಲ್ಲಿ ಒಂದು ಬೋಟ್ ನೆಕ್ ಬ್ಲೌಸ್. ಸೊ ಅದರಲ್ಲಿ ಕಟಿಂಗ್, ಸ್ಟಿಚಿಂಗ್ ಹೇಗ್, ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು, ಕಟಿಂಗ್ ಹೇಗ್ ಮಾಡೋದು, ಸ್ಟಿಚಿಂಗ್ ಹೇಗ್ ಮಾಡೋದು, ಸೊ ಅದ್ರ ಬಗ್ಗೆ ಫುಲ್ಲು ಫುಲ್ಲು ಡೀಟೇಲ್ ಈ ಬೋಟ್ ನೆಕ್ ಬ್ಲೌಸ್ ಏನಿದೆ ಕಂಪ್ಲೀಟ್ ಡೀಟೇಲ್ ಕೊಡ್ತೀನಿ. So second month collar neck blouse, collar neck blouse ಅದಕ್ಕೂ ಅಷ್ಟೇ ಬಾಡಿ ಮೆಷರ್ಮೆಂಟ್ ಎಲ್ಲ ಏನೇನ್ ಬೇಕು, ಹೇಗ್ ತಗೊಳ್ಳೋದು, ಸೊ ಕಟಿಂಗ್ ಹೇಗ್ ಮಾಡೋದು, ಸ್ಟಿಚಿಂಗ್ ಹೇಗ್ ಮಾಡೋದು, ಹಾಗೆ ಇದರ ಪೂರ್ತಿ ವಿವರಣೆಯೊಂದಿಗೆ. ಸೊ ಅದಕ್ಕೆ ಏನೇನೆಲ್ಲ ನಿಮ್ಗೆ ಅತ್ಯವಶ್ಯಕ ನೀವು ಮಾಡ್ಲೇಬೇಕು, ಸೊ ಅದೆಲ್ಲ ಕಂಪ್ಲೀಟ್ ಆಗಿ. ಸೊ ಅದಾದ್ಮೇಲೆ princess cut blouse, cutting, stitching, ಹಾಗೆ ಅದಕ್ಕೆ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು. ಸೊ ಅದಾದ್ಮೇಲೆ ಪ್ರಿನ್ಸಸ್ ಕಟ್ ಬ್ಲೌಸ್ ಇನ್ನೊಂದು ವಿತ್ ಪ್ಯಾಡೆಡ್ ಕಫ್ ಹಾಕಿ ಹೇಗೆ ನಾವು ಅದನ್ನ ಕಟಿಂಗ್ ಮಾಡೋಕೆ ಏನೇನ್ ಪ್ರೊಸೀಜರ್ ಇರುತ್ತೆ ಪ್ಯಾಡೆಡ್ ಬ್ಲೌಸ್ಗೆ, ಸೊ ಅದಕ್ಕೆ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಬೇಕು, ಸೊ ಕಫ್ ಯಾವ ರೀತಿ ತಗೊಳ್ಬೇಕು, ಸೊ ಅದಕ್ಕೆ ಕಟಿಂಗು ವಿತ್ ಸ್ಟಿಚಿಂಗು ಎಲ್ಲದಕ್ಕೂ ಅಷ್ಟೇ. ಎಲ್ಲ ಇಲ್ಲಿ ಏನೇನ್ ಹೇಳ್ಕೊಡ್ತೀನಿ ಎಲ್ಲದಕ್ಕೂ ನಿಮ್ ಕಟಿಂಗ್ ಸ್ಟಿಚಿಂಗು ಎಲ್ಲದಕ್ಕೂ ಇದ್ದೇ ಇರುತ್ತೆ. ಸೊ ಅದಾದ್ಮೇಲೆ ಕಟೋರಿ ಬ್ಲೌಸ್, ಕಟೋರಿ ಬ್ಲೌಸ್ ಪರ್ಫೆಕ್ಟ್, ಅದು ಅಷ್ಟೇ ಫುಲ್ ಡೀಟೇಲ್ಸ್ ಜೊತೆಗೆ ಬಾಡಿ ಮೆಷರ್ಮೆಂಟ್ ಏನೇನ್ ಬೇಕು, ಕಟಿಂಗ್ ಹೇಗ್ ಮಾಡೋದು, ಸ್ಟಿಚಿಂಗ್ ಹೇಗ್ ಮಾಡೋದು, ಸೊ ಅದರ ಪೂರ್ಣ ವಿವರಣೆಯೊಂದಿಗೆ ಕಟೋರಿ blouse. So next uniform churidar with coat, ಓಕೆನಾ? ಯೂನಿಫಾರ್ಮ್ ಚೂಡಿದಾರ್. ಸೊ ತುಂಬಾ ಜನ ಕೇಳ್ತಾ ಇದ್ರಿ ಯೂನಿಫಾರ್ಮ್ ಚೂಡಿದಾರ್ ಯೂನಿಫಾರ್ಮ್ ಹೇಗೆ, ಮುಂದೆ ಪಾಕೆಟ್ ಬರುತ್ತೆ, ಸೊ ಯೂನಿಫಾರ್ಮ್ ಚೂಡಿದಾರ್ ಹೇಗೆ ಕಟಿಂಗ್ ಮತ್ತೆ ಸ್ಟಿಚಿಂಗ್ ತೋರಿಸ್ಕೊಡಿ ಅಂತ. ಸೊ ಅದನ್ನ ಇದ್ರಲ್ಲಿ ಆಡ್ ಮಾಡಿದೀನಿ. ಯೂನಿಫಾರ್ಮ್ ಚೂಡಿದಾರ್ ವಿತ್ ಕೋಟ್, ಏನ್ ಚೂಡಿದಾರ್ ಬರುತ್ತೆ ಅದ್ರ ಮೇಲೆ ಹಾಕುವಂತ ಕೋಟ್ ವಿತ್ ಕೋಟ್ ಜೊತೆಗೆ ನಿಮ್ಗೆ ಇದು ಕಂಪ್ಲೀಟ್ ಮಾಡ್ಕೊಡ್ತೀನಿ. ಸೊ ಅದಾದ್ಮೇಲೆ ಬಾರ್ಡರ್ ಸ್ಯಾರಿನಲ್ಲಿ ಫ್ರಿಲ್ ಗೌನ್, ಇವಾಗೆಲ್ಲ ತುಂಬಾ ಟ್ರೆಂಡಿ ಆಗಿ ನಡೀತಾ ಇದೆ. ಬಾರ್ಡರ್ ಸ್ಯಾರಿನಲ್ಲಿ ಫ್ರಿಲ್ ಗೌನ್ ನ ಹೇಗೆ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಬೇಕು, ಅದು ಹೇಗೆ ಕಟಿಂಗ್ ಮಾಡ್ಬೇಕು, ಸ್ಟಿಚಿಂಗ್ ಮಾಡ್ಬೇಕು, ಸೊ ಕಂಪ್ಲೀಟ್. ಸೊ ಅದಾದ್ಮೇಲೆ ಅಂಬ್ರಲಾ ಗೌನ್, ಸ್ಯಾರಿ ಅಥವಾ ಬಟ್ಟೆ ಎನಿ how ಯಾವ್ದಾದ್ರು ತಗೊಳ್ಬೋದು. Umbrella gown full length gown so ಹೇಗ್ ಮಾಡೋದು, ಸೊ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ. ಸೊ ಇದರಲ್ಲಿ ಬೋಟ್ ನೆಕ್ ಬ್ಲೌಸ್ಗೆ ಬ್ಯಾಕ್ ಅಲ್ಲಿ ಅದಕ್ಕೊಂದು ಡಿಸೈನ್ ಇದೆ, ಕಾಲರ್ ನೆಕ್ ಬ್ಲೌಸ್ ಬ್ಯಾಕ್ ಅಲ್ಲಿ ಅದಕ್ಕೊಂದು ಡಿಸೈನ್ ಇದೆ. ಪ್ರಿನ್ಸಸ್ ಕಟ್ ಬ್ಲೌಸ್ ನಿಮ್ಗೆ ನಾರ್ಮಲ್ ನೆಕ್ ಬ್ಲೌಸ್ ಬರುತ್ತೆ, princess cut blouse with padded. So ತುಂಬಾ ಜನ ಕೇಳ್ತಾ ಇದ್ರಿ ಕಫ್ ಹಾಕೋದು ಹೇಗೆ, ಅದಕ್ಕೆ ಯಾವ ಸೈಜ್ ಯಾವ ರೀತಿ ತಗೊಳ್ಬೇಕು, ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಸೊ ಈ ಕಂಪ್ಲೀಟ್ ಕೋರ್ಸ್ ಬಂದು ಮೂರ್ ತಿಂಗಳು ಇರುತ್ತೆ. ಸೊ ಇದರ ಚಾರ್ಜ್ ಬಂದು ತ್ರೀ ತೌಸಂಡ್. ಸೊ ಏನಿದೆ ಫುಲ್ ಪೂರ್ತಿ ಏನ್ ಕ್ಲಾಸ್ ಮಾಡಿದೀನಿ ಕಂಪ್ಲೀಟ್ ಕೋರ್ಸ್ಗೆ three thousand, monthly three thousand ಅಂತ ಹೇಳ್ಬಿಟ್ಟು ಕೆಲವರು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ, ಖಂಡಿತ ಅಲ್ಲ. ಕಂಪ್ಲೀಟ್ ಕೋರ್ಸ್ ನ ಚಾರ್ಜ್ ಬಂದು ತ್ರೀ ತೌಸಂಡ್. ಇದು ಬಂದು ನನ್ನ ಎರಡನೇ ಬ್ಯಾಚ್, ಇಂಟರ್ಮೀಡಿಯೇಟ್ ಕ್ಲಾಸ್ ಎರಡನೇ ಬ್ಯಾಚ್, ಆಗಸ್ಟ್ ಹತ್ತೊಂಬತ್ತನೇ ತಾರೀಕಿಂದ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ಫೋನ್ ಪೇ ಮಾಡಿ, ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು ಈಗಿಂದಾನೆ, ಓಕೆನಾ? ಸೊ ಇದು ನನ್ನ ಇಂಟರ್ಮೀಡಿಯೇಟ್ ಕ್ಲಾಸ್ ಕೋರ್ಸ್ ಏನಿದೆ, ಸೊ ಇದರ ಡೀಟೇಲ್.
ಸೊ ಇಲ್ಲಿ ನೋಡಿ, ನಿಮ್ಗೆ ಇನ್ನೊಂದು ಹೇಳ್ತೀನಿ, ಪ್ರತಿಯೊಂದಕ್ಕೂ ನಿಮಗೆ ನೋಟ್ಸ್ ಇದೆ. ಸೊ ಈ ಕ್ಲಾಸ್ ಕಲ್ತ ಮೇಲೆ ನಾಳೆ ದಿವಸ ನೀವು ಇನ್ನೊಬ್ರಿಗೆ ಕ್ಲಾಸ್ ಮಾಡ್ಬೋದು, ಓಕೆನಾ? ಸೊ ಅದಕ್ಕೆ ಪ್ರತಿಯೊಂದಕ್ಕೂ ನೋಟ್ಸ್ ಇದೆ. ಆಲ್ಮೋಸ್ಟ್ ನನ್ನ ಹತ್ರ ಬೇಸಿಕ್ ಕಲ್ತಿರೋರೆಲ್ಲ ಆಲ್ಮೋಸ್ಟ್ ಜಾಯ್ನ್ ಆಗಿದ್ದಾರೆ. ಕೆಲವರು ಹಬ್ಬ ಹರಿದಿನ ಅಂತ ಹೇಳ್ಬಿಟ್ಟು ಅದಾದ್ಮೇಲೆ ಸೇರ್ಕೊಳ್ತೀವಿ ಅನ್ನೋರು ಇದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಇದಕ್ಕೆ ಸೇರ್ಕೊಳ್ಬೋದು. ಜಸ್ಟ್ ಇದಕ್ಕೆ ಬೇಕಾಗಿರೋದು ನೀವು ನಾರ್ಮಲ್ ಬ್ಲೌಸ್ ಪರ್ಫೆಕ್ಟ್ ಆಗಿ ಸ್ಟಿಚಿಂಗ್ ಮಾಡಕ್ ಬಂದ್ರೆ ಸಾಕು. ಸೊ ಅದರಲ್ಲಿ ನಿಮ್ಗೆ ಯಾವುದೇ ಡೌಟ್ಸ್ ಇರಬಾರ್ದು, ಓಕೆನಾ? ಸೊ ಅದನ್ನೇ ಸರಿಯಾಗಿ ಕಲಿದಿರಾ ನೀವು ಇದಕ್ಕೆ ಸೇರ್ಕೊಂಡ್ರೆ ಯೂಸ್ ಇಲ್ಲ. ಫಸ್ಟ್ ನಾರ್ಮಲ್ ಬ್ಲೌಸ್ನ ನೀವು ನೀಟಾಗಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದನ್ನ ಕಲ್ತ್ಕೊಂಡಿದ್ರೆ ಸೊ ಇದೆಲ್ಲ ಈಸಿ. ಸೊ ಅದು ಏನು ಗೊತ್ತಿದ್ರೆ ಇಲ್ಲಿ ಬಂದ್ರೆ ನಿಮ್ಗೆ ಏನು ಅರ್ಥ ಆಗಲ್ಲ. ಸೊ ಹಾಗಾಗಿ ನಾನು ಒತ್ತಿ ಒತ್ತಿ ಹೇಳ್ತಾ ಇರೋದು ನಾರ್ಮಲ್ ಬ್ಲೌಸ್ ನಿಮ್ಗೆ ಬರ್ಬೇಕು, ಓಕೆನಾ? ಆಗಸ್ಟ್ ಹತ್ತೊಂಬತ್ತನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ನೀವು ನನ್ನ ಹತ್ರ ಕಲ್ತು ನೀವು ನಿಮ್ಮ ಓನ್ ಏನಿದೆ ಟ್ಯೂಷನ್ ಅದನ್ನ ನೀವು ಓಪನ್ ಮಾಡ್ಬೋದು. ಏನಿಲ್ಲ, ನೀವು ನಿಮ್ಮ ಸುತ್ತಮುತ್ತ ಇರೋದು ಒಂದು ಹತ್ತು ಜನಕ್ಕೆ ನೀವು ಟ್ಯೂಷನ್ ಮಾಡಿದ್ರೆ ನೀವು ಎಷ್ಟೋ ಸಂಪಾದನೆ ಮಾಡ್ಬಿಡ್ತೀರಾ, ಓಕೆನಾ? ಏನಕ್ಕೆ ಪ್ರತಿಯೊಂದಕ್ಕೂ ನೋಟ್ಸ್ ಕೊಡ್ತಾ ಇದ್ದೀನಿ, ಅದ್ರ ಇಂಪಾರ್ಟೆನ್ಸ್ ಹೇಳ್ತಾ ಇದ್ದೀನಿ, ಅದ್ರಲ್ಲಿ ಏನ್ ನಿಮ್ಗೆ ಮೇಯ್ನು, ಸೊ ಅದೇನಿದೆ ಮೇಯ್ನ್ ಅದನ್ನ ಒತ್ತಿ ಒತ್ತಿ ಹೇಳ್ತೀನಿ. ಸೊ ಪ್ರತಿಯೊಂದನ್ನು ನೋಟ್ ಮಾಡ್ಕೊಳಕ್ ಹೇಳ್ತೀನಿ, ಓಕೆನಾ? ಸೊ ಇದಿಷ್ಟು ನನ್ನ ಇಂಟರ್ಮೀಡಿಯೇಟ್ ಕ್ಲಾಸ್ನ ಡೀಟೇಲ್ಸ್. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಈಗಿಂದಾನೇ ರಿಜಿಸ್ಟರ್ ಓಪನ್ ಆಗಿದೆ. ಆಗಸ್ಟ್ ಹತ್ತೊಂಬತ್ತನೇ ತಾರೀಕು. ಕಂಪ್ಲೀಟ್ ಕೋರ್ಸ್ ಚಾರ್ಜ್ ಬಂದು ತ್ರೀ ತೌಸಂಡ್ ರುಪೀಸ್. ಆಗಸ್ಟ್ ಹತ್ತೊಂಬತ್ತನೇ ತಾರೀಕಿಂದ ಶುರು ಆಗ್ತಾ ಇದೆ. Okay, so next interesting topic ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.